ಒಂದಷ್ಟು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ಇತ್ತು. ಈಗ ನಾವು ಗಮನಿಸ್ತಾ ಇದ್ವಿ ಕರ್ನಲ್, ದೆಹಲಿಯಲ್ಲಿ ನಡೀತಾ ಇರುವ ಸಭೆಗಳು ಪ್ರಮುಖವಾಗಿ C C S, C C P A ಹಾಗೆ C C E A, economic affairs, political ನಿರ್ಧಾರಗಳನ್ನ ಕೈಗೊಳ್ಳೋ ನಿಟ್ಟಿನಲ್ಲಿ ನಡೆಯೋದು, ಹಾಗೆ ಸೆಕ್ಯೂರಿಟಿ, ಎಷ್ಟು ಮಹತ್ವಪೂರ್ಣ ಈ ಸಭೆಗಳು ಅಂತ ಹೇಳಿ.
ಇದು ಈ ಸಭೆಗಳಲ್ಲಿ ಏನು ತೀರ್ಮಾನ ಇದೆ, ರಾ ಆ ದೇಶಕ್ಕೆ ಒಳ್ಳೆಯದಾಗಲಿಕ್ಕೆ ಈ ತೀರ್ಮಾನಗಳನ್ನು ತೆಗೆದುಕೊಳ್ಳೋದು. ಆ, ಒಂದು committee of the security, cabinet security C C S ಏನಿದೆ, ಇವೆಲ್ಲ ಇನ್ನು ಮುಂದೆ ನಮ್ಮ ಒಂದು ವೇಳೆ ನಾವು ಯುದ್ಧ ಸಾರಿದಾಗ ಏನೇನು ಅದರ ರಿಯಾಕ್ಷನ್ಸ್ ಏನಾಗ್ಬೋದು, ಅದಕ್ಕೆ ನಾವು ಯಾವ್ಯಾವ ಒಂದು ಪ್ರಿಪರೇಷನ್ ಮಾಡ್ಕೋಬೇಕು, ಆ ಪ್ರಿವೆನ್ಷನ್ಸ್ಗಳು ಏನೇನು ನಮ್ಮಲ್ಲಿ ಅಗತ್ಯ ಇದೆ, ಅದು ಒಂದು ಮಾತಾಡ್ತಾರೆ.
ಹ್ಮ್ ಹ್ಮ್ This is C C S, Cabinet Committee for Security.
ಮತ್ತು C C S committee of security security ಇದೇ ರೀತಿ ಸಿ ಸಿ ಇ ಎಸ್ ಜೋ ಎಕನಾಮಿಕಲಿ ನಮ್ಮ ನಮ್ಮ ಮೇಲೆ ಏನೇನೋ ಆ, ಹೊರೆ ಬೀಳ್ಬೋದು, ಅದಕ್ಕೋಸ್ಕರ ನಾವು ಏನೇನೋ ಅದಕ್ಕೆ ಇರ್ತಾರೆ.
Okay. Hmm
ಆಲ್ರೆಡಿ ನಿನ್ನೆ ಹೇಳಿದ ಹಾಗೆ ನಿನ್ನೆ ಆ, ಆ, ಸೇನೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಗ್ರೀನ್ ಸಿಗ್ನಲ್ ಅಂದರೆ ಸಂಪೂರ್ಣ ಆ, ಸೇ- ಸೇನೆ ಡಿಸೈಡ್ ಮಾಡಲಿಕ್ಕೆ. ಈಗ ಏನೋ ಏನೇ ಆದರೂ ಸಹ ಈಗ ಆ, ರ- ರಾಜಕೀಯವಾಗಿ ಕೆ- ಕೇಂದ್ರ ಸರ್ಕಾರದಿಂದ ಯಾವುದೇ ಇಂಟರ್ಫಿಯರೆನ್ಸ್ ಇರೋದಿಲ್ಲ.
ಹ್ಮ್ ಹ್ಮ್
ಸೊ ಇದು ಸೇನೆಗೆ ಬಿಟ್ಟಿದೆ. ಸೇನೆ ತಮ್ಮ ನಿರ್ಧಾರವನ್ನು ತಗೊಂಡು ಸರಿಯಾದ ಸಮಯದಲ್ಲಿ ಆ, ಈ ಕ್ರಿಮಿನಲ್ ಪಾಕಿಸ್ತಾನಕ್ಕೆ ಒಳ್ಳೆ ಶಿಕ್ಷೆ ಕೊಡಲಿಕ್ಕೆ ಬಿಲ್ಕುಲ್ ರೆಡಿ ಇದ್ದಾರೆ.
ಹ್ಮ್ ಹ್ಮ್ ಸೊ ಈ ಎಲ್ಲ ಹೈ ಲೆವೆಲ್ ಮೀಟಿಂಗ್ಗಳಾಗ್ತಾ ಇರೋದನ್ನ ನೋಡಿದ್ರೆ ಸದ್ಯದ್ರಲ್ಲೇನೆ ಪಾಕಿಸ್ತಾನದ ವಿರುದ್ಧ ಪ್ರತೀಕಾರಕ್ಕೆ ಭಾರತ ಸರ್ಕಾರ ಕೂಡ ಸಜ್ಜಾಗ್ತಿದೆ ಅನ್ನೋದು ನಿಶ್ಚಿತ.
ನಿಶ್ಚಿತ, ಹೌದು ಹೌದು, ಇದು ಕ- ಕ- ಖಂಡಿತ. ಯಾಕೆಂತೇಳಿದರೆ ಇಂತಹ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿವರೆಗೆ ಅವರು ಒಂದು ಈ ರಿಲಿಜನ್ ಕಾರ್ಡ್ ಹಾಕಿ ಧರ್ಮ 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 ಧರ್ಮ, ಆ, ಶ್ರೀ ಆ, ವಿಷ್ಣು ದೇವಸ್ಥಾನಗಳಾಗಲಿ ಎಲ್ಲರನ್ನೂ ಇದೇ ರೀತಿ ಮಾಡ್ತಾ ಇದ್ದಾರೆ ಇವರು ಕಂಟಿನ್ಯೂಸ್ ಆಗಿ.
ಹ್ಮ್
ಅದು ಇಸ್ಲಾಮೈಸೇಷನ್ ಫ್ಯಾನಟಿಕ್ ದೇಶವನ್ನಾಗಿ ಮಾಡಿ ಆಗಿದೆ ಪಾಕಿಸ್ತಾನ. ಆ ರಿಲಿಜನ್ ಕಾರ್ಡನ್ನು ಮಾಡಿ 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 ನಮ್ಮ ಮೇಲೆ ನಮ್ಮಲ್ಲಿ ಅಶಾಂತಿ ಉಂಟು ಮಾಡಲಿಕ್ಕೆ, ಕೋಮು ಗಲಭೆ ಉಂಟು ಮಾಡಲಿಕ್ಕೆ, ನಾವು ನಾವು ತಾನಾಗಿ ಹತ್ತಿ ಉರಿಲಿಕ್ಕೆ, ಆ, ಕ- ಸಂಪೂರ್ಣ ಎ- ಎದುರಿಗಂತೂ ಅವರು ಫೈಟ್ ಮಾಡಲಿಕ್ಕೆ ಅವರಂಥ ಒಂದು ಕೆಪಾಸಿಟಿ ಇಲ್ಲ.
ಹ್ಮ್
ಈ ರೀತಿ ಪ್ರಾಕ್ಸಿ ವಾರ್ ಮಾಡ್ತಾಯಿದ್ರು. ಪ್ರಾಕ್ಸಿ ವಾರ್ ಅಂತ ಹೇಳಿದರೆ ಅಪ್ರತ್ಯಕ್ಷ ಯುದ್ಧ. ಅದು ಅಪ್ರತ್ಯಕ್ಷ ಯುದ್ಧ ಯುದ್ಧ ಏನು, ಈ ರೀತಿ ಮೊನ್ನೆ ಪೆಹಲ್ಗಾಮಲ್ಲಿ ಆಗಿದ್ದು ಅದು ಆ- ಅಪ್ರತ್ಯಕ್ಷ ಯುದ್ಧ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಮಾಡಿದರೆ ಏನಾಗುತ್ತೆ, ಈಗ ಆ, ಜೂನ್ ತಿಂಗಳಲ್ಲಿ ನಮ್ಮ ಅಮರ್ನಾಥ್, ಜೂನ್ ಜುಲೈ ತಿಂಗಳಲ್ಲಿ ಅಮರ್ನಾಥ್ ಯಾತ್ರೆ ನಡೀತಾ ಇದೆ.
ಹೌದು.
ಹೋಗಬೇಕು ಈ ಕಡೆಯಿಂದಲೇ, ಎಲ್ಲಿಂದ ಪೆಹಲ್ಗಾಮ್ ಕಡೆಯಿಂದಲೇ ಹೋಗಬೇಕು.
ಹ್ಮ್ ಹ್ಮ್
ಸೊ ಅಲ್ಲಿ ಆ- ಅಲ್ಲಿ ಅಟ್ಯಾಕ್ ಮಾಡಿದರೆ ಎಲ್ಲ ಜನಗಳ ಮನೆ ಮ- ಮನಸ್ಸಲ್ಲಿ ಜಾಸ್ತಿ ಹೆದರಿಕೆ ಉಂಟಾಗಲಿ, ಯಾರೂ ಆ ಕಡೆ ಹೋಗದ ಹಾಗೆ ಆ, ಈ ಆ, ಕ- ಕಾಶ್ಮೀರವನ್ನು ಇನ್ನಷ್ಟು ಕೆಳಗೆ ಲೆವೆಲಲ್ಲಿ ತರೋಣ, ಅವರ ಡೆವಲಪ್ಮೆಂಟ್ ಆಗೋದು ಬೇಡ.
ಹ್ಮ್
ಅವರ ಏಳಿಗೆ ಬೇಡ, ಅವರ ಬಿಸ್ನೆಸ್ ಬೇಡ, ಅವರಿಗೆ ಒಟ್ರಾಸಿ ಧರ್ಮ ಬೇಕು, ಧರ್ಮದ ಜೊತೆಯಲ್ಲಿ ಕಾಶ್ಮೀರ ಬೇಕು. ಅದು ಸಾಧ್ಯ ಇಲ್ಲ, ಕೋಮು ಗಲಭೆ ಆಗುವಂಥ ಚಾನ್ಸಸ್ಸು ಇಲ್ಲ. ನಾವು ಯಾವುದೇ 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 ಪ್ರಚೋದನೆಗೆ ನಾವು ಒಳಪಡದೆ ಈ ಯುದ್ಧವನ್ನು ನಾವು ಮಾಡಿ ಅವರು ಎಲ್ಲಿರುವ ಅವರ ಜಾಗವನ್ನು ನಾವು ತೋರಿಸಬೇಕು.
ಹ್ಮ್ ಹ್ಮ್ ಇದರ ಜೊತೆಯಲ್ಲಿ ಪಾಕಿಸ್ತಾನದ ಮಿನಿಸ್ಟರ್ ರಾತ್ರೋರಾತ್ರಿ, ಮಧ್ಯರಾತ್ರಿ ಇನ್ಫ್ಯಾಕ್ಟ್ ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳ್ತಾರೆ, ಭಾರತ ತಪ್ಪು ಕಲ್ಪನೆಯಲ್ಲಿ ನಮ್ಮ ಮೇಲೆ ಸತತವಾಗಿ ಈ ರೀತಿಯಾದ ಆಕ್ರಮಣ ಮಾಡ್ತಾ ಇದೆ, ಉಗ್ರಗಾಮಿಗಳ ಚಟುವಟಿಕೆಯನ್ನ ಪಾಕಿಸ್ತಾನ ಮಾಡ್ತಿರೋದು ಅಂತ ಹೇಳಿ ತಪ್ಪು ಕಲ್ಪನೆಯಿಂದ ಅಟ್ಯಾಕ್ ಮಾಡ್ಲಿಕ್ಕೆ ಮುಂದಾಗ್ತಿದೆ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ.
ಹ್ಞೂ ಹೌದು, ಈಗ ಇಲ್ಲಿವರೆಗೆ ಆಗಿರೋದು ತಾಜ್ ಹೋಟ್ಲಿಂದ, ತಾಜ್ ಹೋಟ್ಲಲ್ಲಿ ಆಗಿರೋದು ಮುನೀರ್ ಜನರಲ್ ಇದು ಏನಿದ್ದಾನೆ ಅವನು ಸ್ವಲ್ಪ ಒಂದು ಈ ಪಹಲ್ಗಾಮ್ ಅಟ್ಯಾಕ್ ಆಗೋದಕ್ಕಿಂತ ಕೇವಲ ಒಂದು ಎಂಟತ್ತು ದಿವಸ ಮುಂಚೆ ಹೇಳಿದ್ದ, ನಾ ನಮ್ಮ ಫಾರ್ಟಿ ಸೆವೆನಿಂದ ನಮಗೆ ಧರ್ಮದ ಆಧಾರದ ಮೇಲೆ ಇದು ಮಾಡಿದ್ದೀವಿ, ಅದು ಮಾಡಿದ್ದೀವಿ, ಕಾಶ್ಮೀರ ನಂದು, ಕಾಶ್ಮೀರ ನಂದು ಕುತ್ತಿಗೆ ನಾಳ ಇದ್ದ ಹಾಗೆ.
ಹ್ಮ್ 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 ಹ್ಮ್
ಸೊ ನಮ್ಮ ನಿರಂತರ support, our brother in our brothers are Kashmir people, we are going to support them for the ಏಕ್ ಅಂತೇಳಿ ಅವನು ಹೇಳಿದ್ದು ಕರೆಕ್ಟಾಗಿ ಹತ್ತು ದಿವಸದಲ್ಲಿ ಇದಾಗಿದೆ.
ಹ್ಮ್
ಅದು ಅದು ಪ್ರಚೋದನೆ. ಆ ದಿವಸ ನಾನು ಕೇಳಿದಾಗ ಮನಸ್ಸಲ್ಲೇ ನಾನು ಅಂದ್ಕೊಂಡೆ, ಇವನಲ್ಲಿ ಏನೋ ಒಂದು ಕೆಟ್ಟ ಯೋ ಆಲೋಚನೆಗಳು, ಪ್ಲ್ಯಾನ್ಗಳು ನಡೀತಾ ಇದೆ.
ಹ್ಮ್
ಯಾಕೆಂತೇಳಿದ್ರೆ ಈ ರೀತಿ ಇದ್ದಕ್ಕಿದ್ದಾಗೆ ಒಬ್ಬ ಸೇನೆಯ, ಒಂದು ದೇಶದ ಸೇನೆಯ ನಾಯಕ, ಸೇನೆ ಸೇನೆಯ ಪ್ರಮುಖ ಪ್ರಮುಖ ಅವ್ರು ಯಾಕೆ ಈ ರೀತಿ ಮಾತಾಡಿದ್ದಾನೆ, ಅವ್ರು ಯಾಕೆ ಈ ರೀತಿ ಮಾತಾಡಿದ್ದಾನೆ ಅಂತ ಹೇಳಿದರೆ, ಈಗ ಬರ್ತಾ ಬರ್ತಾ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮೇಲೆ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಫಸ್ಟ್ ಕ್ಲಾಸ್ ಆಗಿ ನಾರ್ಮಲ್ ಇಶ್ಗೆ ಬಂದುಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಉಗ್ರವಾದಿತ್ವ ಇರಲಿಲ್ಲ, ಅಲ್ಲೂ ಇಲ್ಲೂ ಸ್ವಲ್ಪ ಆಗ್ತಾ ಇತ್ತು. ಆದರೆ ಶ್ರೀನಗರದಲ್ಲಿ ಆಗಲಿ ಎಲ್ಲ ಲಾಲ್ ಚೌಕಿಗೆ ಹೋಗ್ಲಿಕ್ಕೆ ಆಗ್ತಿಲ್ಲ, ಯಾಕಂದರೆ ಪಾಕಿಸ್ತಾನಿ ಸ್ಪಾನ್ಸರ್ಡ್ ಟೆರರಿಸಮ್. ಮತ್ತು ಈ ಕಾಶ್ಮೀರ ಪಂಡಿತರನ್ನ ಓಡಿಸಿದ ಮೇಲೆ ಅಲ್ಲಿ ಎಲ್ಲ ಮಾಡಿ ಕಂಪ್ಲೀಟ್ ನಾಗರಿಕತೆಯನ್ನು, ಒಂದು ಧರ್ಮವನ್ನು ಚೇಂಜ್ ಮಾಡಿದರು ಪಾಕಿಸ್ತಾನ.
ಹ್ಮ್ ಹ್ಮ್
ಸೊ ಇವ್ರು ಏನು ಮಾಡಿದರೂ ಸಹ ಈ ಕಾಶ್ಮೀರ ನಮ್ಮ ಕೈಯಿಂದ ಎಲ್ಲಾದರೂ ಬಿಟ್ಟು ಹೋಗ್ತದೆ ಅಂತೇಳಿ ಇವನ ಒಂದು ಪದವಿ ಪದವಿ ಇನ್ನೂ ಸ ಸ್ವಲ್ಪ ವರ್ಷಗಳು ಇರಬೇಕಂತೇಳಿ ಆ ಜನರಲ್ ಅವನು ಅವನ I S I director ಬೇರೆ.
ಹೌದು.
I S I ಅಂದರೆ ಗುಪ್ತಚರ ಇಲಾಖೆ.
ಹ್ಮ್
ಇಲ್ಲಿ ಏನೇನು ಆಗ್ತಾ ಇದೆ ಇಂಡಿಯಾದಲ್ಲಿ, ಯಾವುದೇ ಸೆಬೋಟೇಜ್ ಆಗಲಿ, ಬಾಂಬ್ ಬ್ಲಾಸ್ಟ್ ಆಗಲಿ, ಎಲ್ಲ ಆಗಲಿ, ಎಲ್ಲ I S I.
ಈ ಪಾಕಿಸ್ತಾನದ ಗಡಿಯೊಳಗೆ ಹೋಗಿ ಅವ್ರನ್ನ ಹೊಡೆದಾಕ್ ಬನ್ನಿ ಅಂತ ಹೇಳಿ. ಆದ್ರೆ ಬಹುಶಃ ಭಾರತ ಒಂದು ಲಾಂಗರ್ ಗೇಮ್ ಒಂದು ಲಾಂಗರ್ ಗೇಮ್ಗೆ ಏನಾದ್ರೂ ಪ್ಲಾನ್ ಮಾಡ್ತಾ ಇದೆಯಾ? ಪಾಕಿಸ್ತಾನ ಮತ್ತೆಂದೂ ಕೂಡ ಎದ್ದು ನಿಲ್ಲಲಿಕ್ಕೆ ಸಾಧ್ಯವಾಗದಂತಹ ಘಾಸಿಯನ್ನ ಉಂಟು ಮಾಡುವ ತಯಾರಿಯಲ್ಲಿ ಇದೆಯಾ ಭಾರತ? ಒಂದಷ್ಟು ಮೇಜರ್ ಬ್ರೇಕಿಂಗ್ ಅಪ್ಡೇಟ್ ಇತ್ತು. ಈಗ ನಾವು ಗಮನಿಸ್ತಾ ಇದ್ವಿ ಕರ್ನಲ್, ದೆಹಲಿಯಲ್ಲಿ ನಡೀತಾ ಇರುವ ಸಭೆಗಳು ಪ್ರಮುಖವಾಗಿ C C S, C C P A ಹಾಗೆ C C E A, economic affairs, political ನಿರ್ಧಾರಗಳನ್ನ ಕೈಗೊಳ್ಳೋ ನಿಟ್ಟಿನಲ್ಲಿ ನಡೆಯೋದು, ಹಾಗೆ ಸೆಕ್ಯೂರಿಟಿ, ಎಷ್ಟು ಮಹತ್ವಪೂರ್ಣ ಈ ಸಭೆಗಳು ಅಂತ ಹೇಳಿ.
ಇದು ಈ ಸಭೆಗಳಲ್ಲಿ ಏನು ತೀರ್ಮಾನ ಇದೆ, ರಾ ಆ ದೇಶಕ್ಕೆ ಒಳ್ಳೆಯದಾಗಲಿಕ್ಕೆ ಈ ತೀರ್ಮಾನಗಳನ್ನು ತೆಗೆದುಕೊಳ್ಳೋದು. ಒಂದು committee of the security, cabinet security C C S ಏನಿದೆ, ಇವೆಲ್ಲ ಇನ್ನು ಮುಂದೆ ನಮ್ಮ ಒಂದು ವೇಳೆ ನಾವು ಯುದ್ಧ ಸಾರಿದಾಗ ಏನೇನು ಅದರ ರಿಯಾಕ್ಷನ್ಸ್ ಏನಾಗ್ಬೋದು, ಅದಕ್ಕೆ ನಾವು ಯಾವ್ಯಾವ ಒಂದು ಪ್ರಿ ಪ್ರಿಪ್ರೇಷನ್ ಮಾಡ್ಕೋಬೇಕು, ಆ ಪ್ರಿವೆನ್ಷನ್ಸ್ಗಳು ಏನೇನು ನಮ್ಮಲ್ಲಿ ಅಗತ್ಯ ಇದೆ ಅದು ಒಂದು ಮಾತಾಡ್ತಾರೆ.
ಹ್ಮ್ ಹ್ಮ್ This is C C S, Cabinet Committee for Security.
ಮತ್ತು C C S committee of security security ಇದೇ ರೀತಿ ಸಿ ಸಿ ಇ ಎಸ್ ಜೋ ಎಕನಾಮಿಕಲಿ ನಮ್ಮ ನಮ್ಮ ಮೇಲೆ ಏನೇನೋ ಹೊರೆ ಬೀಳ್ಬೋದು, ಅದಕ್ಕೋಸ್ಕರ ನಾವು ಏನೇನೋ ಅದಕ್ಕೆ ಇರ್ತಾರೆ.
Okay. Hmm
ಆಲ್ರೆಡಿ ನಿನ್ನೆ ಹೇಳಿದ ಹಾಗೆ ನಿನ್ನೆ ಸೇನೆಗೆ ಕ್ಲಿಯ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಗ್ರೀನ್ ಸಿಗ್ನಲ್ ಅಂದರೆ ಸಂಪೂರ್ಣ ಸೇನೆ ಡಿಸೈಡ್ ಮಾಡಲಿಕ್ಕೆ. ಈಗ ಏನೋ ಏನೇ ಆದರೂ ಸಹ ಈಗ ರಾಜಕೀಯವಾಗಿ ಕೇಂದ್ರ ಸರ್ಕಾರದಿಂದ ಯಾವುದೇ ಇಂಟರ್ಫಿಯರೆನ್ಸ್ ಇರೋದಿಲ್ಲ.
ಹ್ಮ್ ಹ್ಮ್
ಸೊ ಇದು ಸೇನೆಗೆ ಬಿಟ್ಟಿದೆ. ಸೇನೆ ತಮ್ಮ ನಿರ್ಧಾರವನ್ನು ತಗೊಂಡು ಸರಿಯಾದ ಸಮಯದಲ್ಲಿ ಈ ಕ್ರಿಮಿನಲ್ ಪಾಕಿಸ್ತಾನಕ್ಕೆ ಒಳ್ಳೆ ಶಿಕ್ಷೆ ಕೊಡಲಿಕ್ಕೆ ಬಿಲ್ಕುಲ್ ರೆಡಿ ಇದ್ದಾರೆ.
ಹ್ಮ್ ಹ್ಮ್ ಸೊ ಈ ಎಲ್ಲ ಹೈ ಲೆವೆಲ್ ಮೀಟಿಂಗ್ಗಳಾಗ್ತಾ ಇರೋದನ್ನ ನೋಡಿದ್ರೆ ಸದ್ಯದ್ರಲ್ಲೇನೆ ಪಾಕಿಸ್ತಾನದ ವಿರುದ್ಧ ಪ್ರತೀಕಾರಕ್ಕೆ ಭಾರತ ಸರ್ಕಾರ ಕೂಡ ಸಜ್ಜಾಗ್ತಿದೆ ಅನ್ನೋದು ನಿಶ್ಚಿತ.
ನಿಶ್ಚಿತ, ಹೌದು ಹೌದು, ಇದು ಖಂಡಿತ. ಯಾಕೆಂತೇಳಿದರೆ ಇಂತಹ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿವರೆಗೆ ಅವರು ಒಂದು ಈ ರಿಲಿಜನ್ ಕಾರ್ಡ್ ಹಾಕಿ ಧರ್ಮ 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 ಧರ್ಮ, ಶ್ರೀ ವಿಷ್ಣು ದೇವಸ್ಥಾನಗಳಾಗಲಿ ಎಲ್ಲರನ್ನೂ ಇದೇ ರೀತಿ ಮಾಡ್ತಾ ಇದ್ದಾರೆ ಇವರು ಕಂಟಿನ್ಯೂಸ್ ಆಗಿ.
ಹ್ಮ್
ಅದು ಇಸ್ಲಾಮೈಸೇಷನ್ ಫ್ಯಾನಟಿಕ್ ದೇಶವನ್ನಾಗಿ ಮಾಡಿ ಆಗಿದೆ ಪಾಕಿಸ್ತಾನ. ಆ ರಿಲಿಜನ್ ಕಾರ್ಡನ್ನು ಮಾಡಿ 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 ನಮ್ಮ ಮೇಲೆ ನಮ್ಮಲ್ಲಿ ಅಶಾಂತಿ ಉಂಟು ಮಾಡಲಿಕ್ಕೆ, ಕೋಮು ಗಲಭೆ ಉಂಟು ಮಾಡಲಿಕ್ಕೆ, ನಾವು ನಾವು ತಾನಾಗಿ ಹತ್ತಿ ಉರಿಲಿಕ್ಕೆ ಸಂಪೂರ್ಣ ಎದುರಿಗಂತೂ ಅವರು ಫೈಟ್ ಮಾಡಲಿಕ್ಕೆ ಅವರಂಥ ಒಂದು ಕೆಪಾಸಿಟಿ ಇಲ್ಲ.
ಹ್ಮ್
ಈ ರೀತಿ ಪ್ರಾಕ್ಸಿ ವಾರ್ ಮಾಡ್ತಾಯಿದ್ರು. ಪ್ರಾಕ್ಸಿ ವಾರ್ ಅಂತ ಹೇಳಿದರೆ ಅಪ್ರತ್ಯಕ್ಷ ಯುದ್ಧ. ಅದು ಅಪ್ರತ್ಯಕ್ಷ ಯುದ್ಧ ಏನು, ಈ ರೀತಿ ಮೊನ್ನೆ ಪೆಹಲ್ಗಾಮಲ್ಲಿ ಆಗಿದ್ದು ಅದು ಅಪ್ರತ್ಯಕ್ಷ ಯುದ್ಧ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಮಾಡಿದರೆ ಏನಾಗುತ್ತೆ, ಈಗ ಜೂನ್ ತಿಂಗಳಲ್ಲಿ ನಮ್ಮ ಅಮರ್ನಾಥ್, ಜೂನ್ ಜುಲೈ ತಿಂಗಳಲ್ಲಿ ಅಮರ್ನಾಥ್ ಯಾತ್ರೆ ನಡೀತಾ ಇದೆ.
ಹೌದು.
ಹೋಗಬೇಕು ಈ ಕಡೆಯಿಂದಲೇ, ಎಲ್ಲಿಂದ ಪೆಹಲ್ಗಾಮ್ ಕಡೆಯಿಂದಲೇ ಹೋಗಬೇಕು.
ಹ್ಮ್ ಹ್ಮ್
ಸೊ ಅಲ್ಲಿ ಅಲ್ಲಿ ಅಟ್ಯಾಕ್ ಮಾಡಿದರೆ ಎಲ್ಲ ಜನಗಳ ಮನೆ ಮನಸ್ಸಲ್ಲಿ ಜಾಸ್ತಿ ಹೆದರಿಕೆ ಉಂಟಾಗಲಿ, ಯಾರೂ ಆ ಕಡೆ ಹೋಗದ ಹಾಗೆ ಈ ಕಾಶ್ಮೀರವನ್ನು ಇನ್ನಷ್ಟು ಕೆಳಗೆ ಲೆವೆಲಲ್ಲಿ ತರೋಣ.
ಹ್ಮ್
ಅವರ ಡೆವಲಪ್ಮೆಂಟ್ ಆಗೋದು ಬೇಡ, ಅವರ ಏಳಿಗೆ ಬೇಡ, ಅವರ ಬಿಸ್ನೆಸ್ ಬೇಡ, ಅವರಿಗೆ ಒಟ್ರಾಸಿ ಧರ್ಮ ಬೇಕು, ಧರ್ಮದ ಜೊತೆಯಲ್ಲಿ ಕಾಶ್ಮೀರ ಬೇಕು.
ಹ್ಮ್
ಅದು ಸಾಧ್ಯ ಇಲ್ಲ. ಕೋಮು ಗಲಭೆ ಆಗುವಂಥ ಚಾನ್ಸಸ್ಸು ಇಲ್ಲ. ನಾವು ಯಾವುದೇ ಯಾವುದೇ ಇದ ಯಾವುದೇ ಪ್ರಚೋದನೆಗೆ ನಾವು ಒಳಪಡದೆ ಈ ಯುದ್ಧವನ್ನು ನಾವು ಮಾಡಿ ಅವರು ಎಲ್ಲಿರುವ ಅವರ ಜಾಗವನ್ನು ನಾವು ತೋರಿಸಬೇಕು.
ಹ್ಮ್ ಹ್ಮ್ ಇದರ ಜೊತೆಯಲ್ಲಿ ಪಾಕಿಸ್ತಾನದ ಮಿನಿಸ್ಟರ್ ರಾತ್ರೋರಾತ್ರಿ, ಮಧ್ಯರಾತ್ರಿ ಇನ್ಫ್ಯಾಕ್ಟ್ ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳ್ತಾರೆ, ಭಾರತ ತಪ್ಪು ಕಲ್ಪನೆಯಲ್ಲಿ ನಮ್ಮ ಮೇಲೆ ಸತತವಾಗಿ ಈ ರೀತಿಯಾದ ಆಕ್ರಮಣ ಮಾಡ್ತಾ ಇದೆ, ಉಗ್ರಗಾಮಿಗಳ ಚಟುವಟಿಕೆಯನ್ನ ಪಾಕಿಸ್ತಾನ ಮಾಡ್ತಿರೋದು ಅಂತ ಹೇಳಿ ತಪ್ಪು ಕಲ್ಪನೆಯಿಂದ ಅಟ್ಯಾಕ್ ಮಾಡ್ಲಿಕ್ಕೆ ಮುಂದಾಗ್ತಿದೆ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ.
ಹ್ಞೂ ಹೌದು, ಈಗ ಇಲ್ಲಿವರೆಗೆ ಆಗಿರೋದು ತಾಜ್ ಹೋಟ್ಲಿಂದ, ತಾಜ್ ಹೋಟ್ಲಲ್ಲಿ ಆಗಿರೋದು ಮುನೀರ್ ಜನರಲ್ ಇದು ಏನಿದ್ದಾನೆ ಅವನು ಸ್ವಲ್ಪ ಒಂದು ಈ ಪಹಲ್ಗಾಮ್ ಅಟ್ಯಾಕ್ ಆಗೋದಕ್ಕಿಂತ ಕೇವಲ ಒಂದು ಎಂಟತ್ತು ದಿವಸ ಮುಂಚೆ ಹೇಳಿದ್ದ, ನಮ್ಮ ಫಾರ್ಟಿ ಸೆವೆನಿಂದ ನಮಗೆ ಧರ್ಮದ ಆಧಾರದ ಮೇಲೆ ಇದು ಮಾಡಿದ್ದೀವಿ, ಅದು ಮಾಡಿದ್ದೀವಿ, ಕಾಶ್ಮೀರ ನಂದು, ಕಾಶ್ಮೀರ ನಂದು ಕುತ್ತಿಗೆ ನಾಳ ಇದ್ದ ಹಾಗೆ.
ಹ್ಮ್ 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 ಹ್ಮ್
ಸೊ ನಮ್ಮ ನಿರಂತರ support, our brother in our brothers are Kashmir people, we are going to support them for the ಏಕ್ ಅಂತೇಳಿ ಅವನು ಹೇಳಿದ್ದು ಕರೆಕ್ಟಾಗಿ ಹತ್ತು ದಿವಸದಲ್ಲಿ ಇದಾಗಿದೆ.
ಹ್ಮ್
ಅದು ಅದು ಪ್ರಚೋದನೆ. ಆ ದಿವಸ ನಾನು ಕೇಳಿದಾಗ ಮನಸ್ಸಲ್ಲೇ ನಾನು ಅಂದ್ಕೊಂಡೆ, ಇವನಲ್ಲಿ ಏನೋ ಒಂದು ಕೆಟ್ಟ ಯೋ ಆಲೋಚನೆಗಳು, ಪ್ಲ್ಯಾನ್ಗಳು ನಡೀತಾ ಇದೆ.
ಹ್ಮ್
ಯಾಕೆಂತೇಳಿದ್ರೆ ಈ ರೀತಿ ಇದ್ದಕ್ಕಿದ್ದಾಗೆ ಒಬ್ಬ ಬ ಸೇನೆಯ, ಒಂದು ದೇಶದ ಸೇನೆಯ ನಾಯಕ, ಸೇನೆ ಸೇನೆಯ ಪ್ರಮುಖ ಪ್ರಮುಖ ಅವ್ರು ಯಾಕೆ ಈ ರೀತಿ ಮಾತಾಡಿದ್ದಾನೆ, ಅವ್ರು ಯಾಕೆ ಈ ರೀತಿ ಮಾತಾಡಿದ್ದಾನೆ ಅಂತ ಹೇಳಿದರೆ, ಈಗ ಬರ್ತಾ ಬರ್ತಾ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ಮೇಲೆ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಫಸ್ಟ್ ಕ್ಲಾಸ್ ಆಗಿ ನಾರ್ಮಲಿಸ್ಟ್ಗೆ ಬಂದುಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಉಗ್ರವಾದಿತ್ವ ಇರಲಿಲ್ಲ, ಅಲ್ಲೂ ಇಲ್ಲೂ ಸ್ವಲ್ಪ ಆಗ್ತಾ ಇತ್ತು. ಆದರೆ ಶ್ರೀನಗರದಲ್ಲಿ ಆಗಲಿ ಎಲ್ಲ ಲಾಲ್ ಚೌಕಿಗೆ ಹೋಗ್ಲಿಕ್ಕೆ ಆಗ್ತಿಲ್ಲ, ಯಾಕಂದರೆ ಪಾಕಿಸ್ತಾನಿ ಸ್ಪಾನ್ಸರ್ಡ್ ಟೆರರಿಸಮ್. ಮತ್ತು ಈ ಕಾಶ್ಮೀರ ಪಂಡಿತರನ್ನ ಓಡಿಸಿದ ಮೇಲೆ ಅಲ್ಲಿ ಎಲ್ಲ ಮಾಡಿ ಕಂಪ್ಲೀಟ್ ನಾಗರಿಕತೆಯನ್ನು, ಒಂದು ಧರ್ಮವನ್ನು ಚೇಂಜ್ ಮಾಡಿದರು ಪಾಕಿಸ್ತಾನ.
ಹ್ಮ್ ಹ್ಮ್
ಸೊ ಇವ್ರು ಏನು ಮಾಡಿದರೂ ಸಹ ಈ ಕಾಶ್ಮೀರ ನಮ್ಮ ಕೈಯಿಂದ ಎಲ್ಲಾದರೂ ಬಿಟ್ಟು ಹೋಗ್ತದೆ ಅಂತೇಳಿ ಇವನ ಒಂದು ಪದವಿ ಪದವಿ ಇನ್ನೂ ಸ ಸ್ವಲ್ಪ ವರ್ಷಗಳು ಇರಬೇಕಂತೇಳಿ ಆ ಜನರಲ್ ಅವನು ಅವನ I S I director ಬೇರೆ.
ಹೌದು.
I S I ಅಂದರೆ ಗುಪ್ತಚರ ಇಲಾಖೆ.
ಹ್ಮ್
ಇಲ್ಲಿ ಏನೇನು ಆಗ್ತಾ ಇದೆ ಇಂಡಿಯಾದಲ್ಲಿ, ಯಾವುದೇ ಸೆಬೋಟೇಜ್ ಆಗಲಿ, ಬಾಂಬ್ ಬ್ಲಾಸ್ಟ್ ಆಗಲಿ, ಎಲ್ಲ ಆಗಲಿ, ಎಲ್ಲ I S I.
ಈ ಪಾಕಿಸ್ತಾನದ ಗಡಿಯೊಳಗೆ ಹೋಗಿ ಅವ್ರನ್ನ ಹೊಡೆದಾಕ್ ಬನ್ನಿ ಅಂತ ಹೇಳಿ. ಆದ್ರೆ ಬಹುಶಃ ಭಾರತ ಒಂದು ಲಾಂಗರ್ ಗೇಮ್ ಒಂದು ಲಾಂಗರ್ ಗೇಮ್ಗೆ ಏನಾದ್ರೂ ಪ್ಲಾನ್ ಮಾಡ್ತಾ ಇದೆಯಾ? ಪಾಕಿಸ್ತಾನ ಮತ್ತೆಂದೂ ಕೂಡ ಎದ್ದು ನಿಲ್ಲಲಿಕ್ಕೆ ಸಾಧ್ಯವಾಗದಂತಹ ಘಾಸಿಯನ್ನ ಉಂಟು ಮಾಡುವ ತಯಾರಿಯಲ್ಲಿ ಇದೆಯಾ ಭಾರತ?